ನಾವು ಮನುಷ್ಯನಲ್ಲಿ ಭಾಳ ದಿವಸದಿಂದ ಇತ್ತು. ನಮ್ಮಲ್ಲಿ ಬಾಲ್ಯದಲ್ಲಿ ಭಾಳಷ್ಟು ಕಾಡಿದ ನಾಟಕ ಹಳ್ಳಿಯಿಂದ ದಿಲ್ಲಿಯವರೆಗೆ. ಕಣಗಾಂವದಲ್ಲಿ ಸುಮಾರು ಏಳನೇ ಇರ್ಬೋದು ಆಗ ನೋಡಿದ್ವಿ. ಆಗ ನಮಗೆ ಕುತುಬು ಕುತಬ್ಯಾ ಕುತಬ್ಯಾ ಅಂತೆಲ್ಲ ಅಂತಿದ್ರು ಎಲ್ಲ ಕಾಡಿಸ್ತೀವಿ. ಆಗಿಂದ ಅವ್ರ ಪಾರ್ಟ್ ಬಹುಶಃ ನಾನು ನೀವು ನೋಡಿರ್ಬೋದು, ಸಾಕಷ್ಟು ಕಡೆ ನೋಡಿದಿರಿ. ಎಲ್ಲ ಹಳ್ಳಿಯಲ್ಲಿ ಕುತಬ್ಯಾನ ಪಾರ್ಟ್ ಫೇಮಸ್. ಸಾಮಾನ್ಯ ತಿಳ್ಕೊಂಡಿರ್ತಾರೆ, ಬಹುಶಃ ಮುಸ್ಲಿಂ ಇರ್ಬೇಕಂತ. ಆದ್ರೆ ಅವರು ಸ್ವಾಮಿಗಳು. ಅವರ ನಾಟಕ ನೋಡಿ ಸುಮಾರು ನಾನು ಏಳನೇ ವರ್ಗದಾಗ ನೋಡಿದ್ದೆ. ಇವತ್ತು ಅವ್ರು ಸಿಕ್ಕಿದಾರೆ ಅಕಸ್ಮಾತ್ ದೈವವಶಾತ್. ಅದಕ್ಕೆ ಅವ್ರ ಹೆಸರು ರಾಚಯ್ಯ ಸ್ವಾಮಿಗಳು ಸಾಲಿಮಠ ಅಂತ. ಅವ್ರದ್ದೊಂದು ಪುಟ್ಟ ಸಂದರ್ಶನ ಮಾಡ್ತೀನಿ. ನಮಸ್ಕಾರ ಗುರುಗಳು.
ನಮಸ್ಕಾರ.
ಇವರು ತಮ್ಮ ಪುತ್ರ.
ಹ್ಞೂ ರೀ.
ನಿಮ್ಮ ಹೆಸರೇನು ಗುರುಗಳ?
ರುದ್ರಯ್ಯ ರಾಚಯ್ಯ ಸಾಲಿಮಠ.
ರುದ್ರಯ್ಯ ರಾಚಯ್ಯ ಸ್ವಾಮಿ.
ಹ್ಞೂ ರೀ.
ಈಗ ಅವ್ರ ಪಾತ್ರ ನೀವು ಮಾಡ್ತೀರಿ, ಅಂದರೆ ಎರಡನೇ ಮಾಸ್ಟರ್ ಎರಡನೇ ಟೈಪ್ ಅಂತ ನಿಮ್ಮದು.
ನಾನು ಮಾಡ್ತೀನಿ ರೀ. ಹ್ಞೂ ರೀ, ಹ್ಞೂ ರೀ,
ಈಗ ನೀವು ಬಾಲ್ಯದಿಂದ ಕಲಾವಿದ್ರೇನು ಗುರುಗಳ?
ಹ್ಞೂ ರೀ.
ಹ್ಞೂ ರೀ.
ಎಷ್ಟನೇ ವಯಸ್ಸು ಚಾಲೂ ಮಾಡ್ರಿ ಪಾತ್ರ ಮಾಡಲಿಕ್ಕೆ?
ನಾನು ನಾಲ್ಕನೇ ಇದು ನಾಲ್ಕನೇ ಇದ್ದಾಗ ಸಾಲ್ಯಾಗ ರೀ ಏಕಾಂಕ ನಾಟಕಗಳು.
ಹ್ಞೂ ರೀ. ಹ್ಞೂ, ಗಣೇಶ ಚೌತಿಯಾಗ ಮಾಡ್ತೀರಿ ಹಂಗಾರೆ.
ಹಾಂ, ಮೆಚ್ಚಿದ ಮಡದಿ, ಇವು ಏಕಾಂಕ ಬ್ಲಾಕ್ ಮಾರ್ಕೆಟ, ಇವು ವಶಿ ವಿಶ್ವಾಮಿತ್ರ ಸಂವಾದ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ರೀ. ಹ್ಞೂ
ಚರ್ಚೆ ಅದು ಮಾಡೋ ಶನಿವಾರಕ್ಕೊಮ್ಮೆ ಚರ್ಚೆ ಆಡ್ತದ್ರಿ.
ಹ್ಞೂ, ಚರ್ಚಾಕೂಟ.
ಹಾಂ, ಚರ್ಚೆ ಕೊಟ್ರೆ ಅದ್ರ ಏನಂತ ಹಾಸ್ಯಗಾರ ಏನು ಮಾತಾಡ್ತೀನಿ ರೀ.
ಹ್ಞೂ.
ಹಿಂಗಾಗಿ ಬರೀ
ಮತ್ತಿದು ನಾಟಕ ಮಸ್ಟ್ ಮೊದಲು ನಾಟಕ ಮಾಡಿದ ಯಾವ್ದು ನೀವು? ಸಾರ್ವಜನಿಕವಾಗಿ ನಾಟಕ ಮಾಡಿದ್ದು ಮೊಟ್ಟ ಮೊದಲು?
ಮಾತು ಮಾಡಿದೇನೆ ರೀ.
ಅಲ್ಲ, ಮೊಟ್ಟ ಮೊದಲು ಮಾಡಿದ್ದು ಯಾವ್ದು ನೀವು ನಿಮ್ಮ ವಯಸ್ಸಿನ?
ಇದು ಸೌಭಾಗ್ಯ ಲಕ್ಷ್ಮಿ ರೀ.
ಮಾತು ಏ ಏ ಮಾತಂಗ ಕನ್ಯೆ ರೀ.
ಸೌಭಾಗ್ಯಲಕ್ಷ್ಮಿ ಏನ್ರಿ?
ಮಾತು.
ಮಾತಂಗ ಕನ್ಯಾ ಅಂದ್ರೆ ಬಯಲಾಟ ಏನು ಕಂಪ್ನಿ ನಾಟಕ ಯಾವ ಮಾಡಿದ್ರೆ?
ಹ್ಞೂ.
ಮತ್ತೆ ಕಂಪ್ನಿ ನಾಟಕ,
ಏ ಇಲ್ಲೇ ಊರಾಗ ನಾಟಕ ಮಾ ಪಡೆದಾಗ ಪಡೆದವ್ರು.
ಹಾಂ, ಅಮೆಚೂರ್ ನಾಟಕಗಳು ಆಡಿದ್ರಿ, ಪಡೆದ ನಾಟಕ ಆಡಿದ್ರಿ. ಮತ್ತು ಇದು ಹಳ್ಳಿಯಿಂದ ದಿಲ್ಲಿಯವರೆಗೆ ನಾಟಕ ಯಾರು ಬರ್ದಾರ? ಕವಿಗಳು ಯಾರಿದ್ರಿ?
ಇದು ಕಲಾದಿಗಿರಿ ಕಲಾದಿ ನಾವು L S
L S Inamdar.
ಎಲ್ಲ ಸಿನಾಮ್ದಾರ್
L S Inamdar.
L M C Kaladigi.
ಕವಿಗಳು, Kaladigi ಅವರು.
ಹ್ಞೂ.
ಹ್ಞೂ.
ಈಗ ಅದಾರೇನು ಸರ್ ಅವರು?
ಎಲ್ಲಿ
ಇಲ್ರಿ, ಹೋಗ್ಯಾರ.
ತೀರ್ಕೊಂಡಾರ?
ತೀರ್ಕೊಂಡು.
ಹತ್ತೊಂಬತ್ತು ನೂರ ಅರವತ್ತೆರಡರಾಗ ಬರ್ದಾರೆ ಅದನ್ನು.
ಅರವತ್ತೆರಡರಾಗ ಬರ್ತಾರೆ.
ಹ್ಞೂ.
ಹ್ಞೂ ರೀ.
ಆಗ ಮೊದಲಿನಂತ ಭಾಳ ಹಳೆ ಇದ್ರಿ.
ಹ್ಞೂ
ಆಗ ಕಂದಿ ಇವು ಲೈಟ ಪಾಟ್ ಇರ್ತಿದ್ರೆ ಆ ಕಂದಿ ಲಾಂದರ ಲಾಂದರ ಹೇಕಾರೆ
ಹ್ಞೂ. ಗ್ಯಾಸ್ ಗ್ಯಾಸ್ದು ಒಂದು, ಹ್ಞೂ, ಕಂದಿಲ್
ಕಂದಿಲ್ ಕಂಬ ರೀ.
ಕಂದಿ
ಕಂಬ. ಹ್ಞೂ
ಓಣಿಗೆ ಒಂದೊಂದು ಕಂದೀಲ್ ಇರ್ತಿದ್ರು ರೀ, ಅದಕ್ಕೆ
ಕಂದಿನ ಕಾಂಬ.
ಹ್ಞೂ
ಎಣ್ಣೆ ಹಾಕೋದು ಒಂದು ಆ ಲೆವೆಲ್ ಬರ್ತದ್ರಿ ರೀ ಅದನ್ನು.
ಹಾಂ ಹಾಂ ಹಾಂ
ಅದೀಗ ಅದೆಲ್ಲ ಹೋಗಿ ಅದು ಲೈಟ್ ಬರೋಣ ಅದು ಸ್ವಲ್ಪ ಇದನ್ನು ಚೇಂಜ್ ಮಾಡಿರಿ ಅವ್ರು.
ಹ್ಞೂ.
ಒಬ್ಬ ಸಿಪಾಯಿ ಇರ್ತದೆ.
ಹಾಂ, ಕತ್ತಿ ಒಳಗಿತ್ತಲ್ಲ ಅದು ಎಣ್ಣೆ ಹಾಕೋದು, ತುಡುಗು ಮಾಡೋದು ಈಗ ಕಲಾವಿದ.
ಹಾಂ ಹಾಂ.
ಒಬ್ಬ ಸಿಪಾಯಿ ಇದ್ರೆ ಅವ ಒಂದು ಚಿಮಣಿಗೆ ಒಂದು ಸೇರ ಎಣ್ಣೆ ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ ರೀ.
ಅವ ಇಲ್ಲಿ ಬಂದು ಅವ ಅರ್ಧ ಸೇರ ಅರ್ಧ ತಂಡೆ ಹಾಕೋತಿದ್ದ.
ಹಾಂ
ಅದು ಬೆಳತನ ಆಗೋಟ್ ಅವ್ರು ಕೊಟ್ಟಿದ್ರು.
ಹ್ಞೂ ಹ್ಞೂ
ಇವಂಗೆ ಮಾಡ್ತಿದ್ದ. ಮುಂದೆ ಹಿಂಗೆಲ್ಲ ಊರ ಅಡ್ಡಾಡ್ಕೆ ಇದನ್ನು ಮಾಡ್ತಿದ್ದ.
ಹ್ಞೂ.
ಹಿಂಗೆ ಮಾಡ್ತಾ ಆಗೋಣ ಅದನ್ನು ನಾವು ತೆಗೆದು ಏನು ಮಾಡಿದ್ರಿ, ಬರ್ಬಾರ್ದು ಬರ್ಬಾರ್ದು
ಇತ್ತೀಚಿನ ನಾಟಕದಲ್ಲಿ ಬದಲಾವಣೆ ಮಾಡಿದ್ರು.
ಹ್ಞೂ.
ಆದ್ರೆ ನೀವು ಆಡುವಾಗ ಅದೇ ಇತ್ತು.
ಬದಲಾವಣೆ ಮಾಡಿದೆ.
ನೀವು ನೀವು ಆಡುವಾಗ ಹೌದಲ್ರಿ?
ಅದೇ ಐತಲ್ಲ, ಇಲ್ಲೇ ಮನೆ ಮುಂದೆ ಕಂಬರಿ ಅದ. ಏ ಭಾಳ
ಮತ್ತೀಗ ನೀವು ಅದು ಪ್ರಿಂಟ್ ಆಗಿತ್ತೇನು ಪುಸ್ತಕದ? ಇನ್ನೂ ಇಲ್ಲ ನೀವು ಆಡುವಾಗ ಪ್ರಿಂಟ್ ಐತ್ರಿ?
ಪ್ರಿಂಟ್ ಐತ್ರಿ. ಹ್ಞೂ ರೀ.
ಪ್ರಿಂಟ್ ಐತಲ್ಲ.
ಕವಿಗಳ ನೋಡಿದಾರೆ ನೀವು ಮಾಡೋ ನಾಟಕ ರೀ?
ಪೂರ
ಅವ್ರ ಊರಿಗೆ ಕರೆಸಿದ್ದರು ರೀ.
ಅವರ ಹ್ಞೂ
ಕರ್ಸಿದ್ದು ಕರೆಸಿ ಕ್ಯಾರಿ ಇದನ್ನು ಮಾಡಿ ಅಗದಿ ಭಯಂಕರ ಹಾಸ್ಯ ಸಾಗರ ಅವ್ರು ಬರೆದು ಕೊಟ್ರೆ.
ಹ್ಞೂ
ನಾ ಮಾಡಿನ ಪಾತ್ರ ನಾನು ಮಾಡೀನಿ ಮತ್ತು ನಾಟಕ ಮಾಡಿ.
ಹ್ಞೂ ಹ್ಞೂ
ಆದ್ರೆ ನಿಮ್ಮಷ್ಟು ಇದಾಗಿಲ್ಲ. ನಮ್ಮ ಕಲೆ ನಮ್ಮ ಕವಿಗಾರನ ಹೆಸರು ಬರ್ಬೇಕಾದ್ರೆ ನಿಮ್ಮಂಥ ಕಲಾವಿದರು ಬೇಕಂತ ಹೇಗಾರತ್ತಂದ ಆ ಶಿಂಗಾರಿ ಬಂಗಾರಿ ಕುತ್ಬಾರಿ ಏನು ಅಗ್ದಿ ಭಾಳ ಫೇಮಸ್ ಅಂದ್ರೆ ಅಷ್ಟು ಇದನ್ನು ಮಾಡ್ಕ್ಯಾರೆ.
ಹ್ಞೂ
ಅವನು ಸನ್ಮಾನ ಮಾಡಿದರೆ ಸನ್ಮಾನ ಮಾಡ್ಕ್ಯಾರೆ.
ಹ್ಞೂ
ಹಾಗಾಗಿ ಸ್ವಸ್ಥಾದ ಕಾಲ ಸುಮ್ಮನೆ ಕಾಣಿಕೆ ತಗೊಂಡು ಹತ್ತು ಹನ್ನೊಂದು ರೂಪಾಯಿ ಕೊಟ್ಟಿದ್ದ. ನಾವು ಒಡಮಾಡಿ ಮಾಡಿದ ಕಂಪ್ನಿ ವತಿಯಿಂದ ಅವ್ರಿಗೆ ಸನ್ಮಾನ ಮಾಡಿ ಒಂದು ನೂರ ಒಂದು ರೂಪಾಯಿ ಮಾಡಿದಿರಿ.
ಹ್ಞೂ
ಏ
ಕತಿ ಬರದ ಅದನ್ನ ಅವರ ಕುತಿಬ್ಯಾನ ಪಾರ್ಟ್ ಮಾಡಿದ್ರಿ.
ಹ್ಞೂ
ಫಸ್ಟ್ ಅವ್ರು ಹೇಳಿದ್ರಲ್ಲ ಅವ ಮತ್ತೆ.
ಮಾಡಿದ್ರು ಮಾಡಿದ್ರು ಈ ಅವ್ರ ಇವ್ರಂಗೆ ಆಗಲಿಲ್ಲ ಹತ್ರ ಅದು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಅವರ ಇದ್ದ ಕೂಡಿ ನಾ ಇದನ್ನ ಸ್ವಂತ ಬರೆದ್ರು ಕುತಿಬ್ಯಾನ ಪಾರ್ಟ್ ಪಕ್ಕ ಮುಸ್ಲಿಮ್ಸ್ ಆಗಲಿಲ್ಲ.
ಹ್ಞೂ ಹಾಂ, ಜೀವ ತುಂಬಿದವ್ರು ನೀವ ಅಂತ ಹೇಳಿದ್ರು.
ನೀವು ಜಂಗಮರಾಗಿರು ಕುತಬ್ಯಾನ ಪಾರ್ಟ್ ನೀವು ಮಾಡಿರಂದ್ರ ನೀವು ಹಾಸ್ಯ ಕೇಸರಿ ಅಂತೇಳಿ ಅವ್ರು ಅಲ್ಲಿ ಬಿರ್ದಾ ಕೊಟ್ರಿ ಅವ್ರು.
ಹ್ಞೂ ಹೌದಲ್ರಿ. ನೀವು ಅದ ಪಾತ್ರ ಹೆಂಗೆ ನಿಮ್ಗೆ ಅದು ನಿಮಗೆ ಇನ್ವಾಲ್ವ್ ಆದ್ರೆ ಕುತ್ವ್ಯಾನ ಪಾಠ ನಿಮಗೆ ಅದು ಯಾವ ರೀತಿ ಅದನ್ನ ನೀವು ಮೈ ಮೈಗೂಡಿಸ್ಕೊಂಡ್ರಿ ಅದನ್ನ ಪಾಠ ಅಂದ್ರೆ ಅದು ಆ ಪಾತ್ರ ಒಳಗೆ ಹೆಂಗೆ ಹೋಗ್ತೀರಿ ನಿಮಗೆ? ನಿಮ್ಮ ಕಣ್ ಮುಂದೆ ಏನಾರ ಅಂಥ ವ್ಯಕ್ತಿಗಳಿದ್ರು ಕುತ್ವ್ಯಾಣ ಅಂತವ್ರ ದೋಸ್ತರದು ಮುಸ್ಲಿಮ?
ಏ ಏನಿಲ್ಲ, ನಾನು ಮೊದಲೆಲ್ಲ ನಾಟಕ ಮಾಡಿದ್ದೀನಲ್ಲ, ಎಲ್ಲ ಎಲ್ಲದ್ರಾಗ ಹಾಸ್ಯ, ಎಲ್ಲದರ ಹಾಸ್ಯ ನಾಟಕ
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹಾಸ್ಯ ಪಾರ್ಟ್ ಮಾಡ್ತಿದ್ರು.
ಹಾಸ್ಯ ಪಾತ್ರ ಮಾಡೋನೆಲ್ಲ. ಮಾತಂಕಣದಾಗ ಹಾಸ್ಯ ಪಾತ್ರ ಮಾಡೀನಿ, ಅತ್ತಿ ಹೇಳಿದ್ರೆ ಹಾಸ್ಯ ಪಾತ್ರ ಮಾಡೀನಿ, ಪ್ರೇಮ್ ಬಂಧನ, ಅಣ್ಣ ತಂಗಿ.
ಅದಾದ್ರೆ ಈ ನಾಟಕ ಹೆಚ್ಚು ನಿಮಗೆ ಜನಪ್ರಿಯತೆ ಕೊಟ್ಟೈತೆ ಅದ್ರಲ್ಲಿ ಕುತಿಬಾಣ ಪಾಠ.
ಹ್ಞೂ ರೀ. ಹ್ಞೂ
ಹ್ಞೂ
ಅದಕ್ಕೆ ಜನರ ಅಭಿಪ್ರಾಯ ಏನೇನು ಬರ್ತಿತ್ತು ನಿಮ್ಮ ಕುತಿಬಾಣ ಪಾಠ ಬಗ್ಗೆ? ನಿಮಗೆ ನಿಮ್ಮ ಮುಂದೆ ಏನಂತಿದ್ರು ಜನ ಹೇಳ್ರಲ್ಲ, ಯಾವ ನೆನಪಿದ್ದದ್ದು?
ನಮ್ಮಂದರೆ ನಿಮ್ಮ ಹೆಸರು ಏನಂತ ಕೇಳೋಣ. ಅವನು ನಮ್ಮ ಮುಸಲ್ಮಾನ ಮಾಡಿದ್ದಿಲ್ಲ ರೀ, ತಪ್ಪು ತಿಳ್ಕೊಬೇಡಿ ನೀವು, ಸ್ವಾಮಿಗಳು ಅನ್ನೋದಕ್ಕೆ ಮತ್ತೆ ನಮಸ್ಕಾರ ಕಾಲು ನಮಸ್ಕಾರ ಮಾಡೋರು.
ಹಾಂ ಹಾಂ ಹ್ಞೂ ಹ್ಞೂ ರೀ.
ಕೆಲ ಕೆಲವು ಊರಾಗ ಜಿದ್ದಿಟ್ಟು ಒಂದೊಂದು ತೊಲಿ ಬಂಗಾರ ಜಿದ್ದಿಟ್ಟು ನಮ್ದು ನಾಲ್ಕು ಮಂದಿದ ನಿಮ್ದು ಏನು ಹೆಸರ ಏನು ಯಾವ ಜಾತಿ ಹೇಳ್ಬೇಕಂತ ಹೇಳಿ ಕ್ಯಾರೆ ಅಲೌನ್ಸ್ ಮಾಡ್ರಿ.
ಹ್ಞೂ ಹ್ಞೂ ರೀ. ಹ್ಞೂ ಹಾಂ ಹ್ಞೂ ಹ್ಞೂ
ಅವರು ನಾಲ್ಕು ಮಂದಿ ಕುಡಕ್ರಿ.
ಹ್ಞೂ
ಮುಂದೆ ಅವ್ರು ತಮ್ಮ ತಮ್ಮೊಳಗೆ ಇದು ಬಿದ್ದು ಬಿಡ್ರಿ.
ಹ್ಞೂ ಹ್ಞೂ
ಇಲ್ಲಿ ಮುಂಟ್ರಾಗ್ರಿ. ಮುಂದೆ ಫಸ್ಟಕ್ಕೆ ನನಗೆ ಕೇಳಿರಿ.
ಹ್ಞೂ
ನಾನು ಸಾಲಿ ಮಠ ಸ್ವಾಮ ಜಂಗಮರು, ನನ್ನ ಹೆಸರು ರಾಚಯ್ಯ ಅವ್ರದ್ರೆ ಸಾಲಿ ಮಠ, ಹಿಂಗಾಗಿ ನಾ ಪಾತ್ರ ಮಾಡೀನಿ ಅಂತ ಅದನ್ನು ತಾಳೆ ಬಿಡ್ರಿ.
ಸ್ವಾಮಿಗಳು. ಹ್ಞೂ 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 ಹ್ಞೂ
ನಾವು ಶೃಂಗಾರಿ ಪಾಠ ಮಾಡೋ ನಾವು ತಳವಾರ ಅವರು.
ಹ್ಞೂ
ಮತ್ತು ಅದಕ್ಕೆ ನಮಗೆ ಸ್ವಾಮಿಗಳು ಕೂಡ ಕೂಡಿ ನಾವು ಅದೆಲ್ಲ ಹೆಂಗೆ ಕಲ್ತಾಯಿದೆವು.
ಹ್ಞೂ
ಮತ್ತು ಅವ್ರು ಮತ್ತೊಬ್ಬ ಅವನು ಹುಡುಗ, ನಾವು ಅವನು ಅವನು ತಳವಾರ ಬಂಗಾರ ಪಾಠ ಮಾಡೋ ನಾವು ಕೂಡ ಸ್ವಾಮಿಗಳು ಕೂಡ ಕೂಡ ಹೆಂಗೆ ಕಲ್ತಾ ಇದೀವಿ.
ಹ್ಞೂ ಹ್ಞೂ
ಮತ್ತೇನೇನು ಈ ಹರಿಜನ ಭಾಷೆ ಹೆಂಗೆ ಕಲ್ತಾರೆ ಅಂತಂದ್ರೆ ನಮಗೆ ನಮಗೆ ಹರಿಜನ ಜನರಿಗೆ ಭಾಳ ವಹಿವಾಟು.
ಹ್ಞೂ ಹ್ಞೂ
ಮತ್ತು ಹೋದ್ರೆ ಬಿಟ್ರೆ ಹಿಂಗೆ ಆ ನಕಲಿ ಮಾಡಿ ಮಾಡಿ ಕಲ್ತಾ ಇದೀವಿ ಅಂತ ಅಂದ.
ಹ್ಞೂ
ಇನ್ನು ಸೇಕಡ ಪಾತ್ರ ಮರಾಠ ಅಂತ ನಾನು ಬ್ರಾಹ್ಮಣ ಓಣ್ಯಾಗ ನನ್ನ ಮನೆ,
ಹ್ಞೂ ಹ್ಞೂ
ಹ್ಞೂ
ಅವ್ರು ಹೆಂಗೆ ಮಾತಾಡ್ತಾರೆ ಹೆಂಗಲ್ಲ, ಅದು ನನ್ನ ಶೈಲಿಯಾಗಿ ಬಿದ್ದ ಬಿದ್ದೈತಿ ಹಿಂಗಾಗೈತೆ ಅಂತ.
ಹಾಂ ಹಾಂ
ಬ್ರಾಹ್ಮಣರ ಬಾಂಡ್ರ ಬ್ರಾಹ್ಮಣರಿಗಿಂತ ಹೆಚ್ಚು ಮಾತಾಡ್ತಿದ್ರು.
ಕಥಾನಾಯಕರು ಶೇಖರ್. ಹಾಂ.
ಬ್ರಾಹ್ಮಣ ಒಟ್ಟು ಅಕ್ಷರ.